skol an dibern fac'h an ಬೆಂಗಳೂರಲ್ಲಿರುವಂಥ ಬಿಷಪ್ ಕಾಟನ್ನು ಸಂಟ್ ಜೋಸೆಫು ಇನ್ನು ಎಂತೆಂಥ ಶಾಲೆಗಳಿದೆ ಆದರೆ ಅಲ್ಲಿರುವಂಥ ಶಿಕ್ಷಕರು ಎಲ್ಲೋ ಒಂದು ಕಡೆ ನಮ್ಮ ಕೆ ಜಿ ಎಪ್ಪಲ್ಲಿ ಇರುವಂಥ ಫ್ಲೂಯೆಂಟ್ ಇಂಗ್ಲೀಷ್ ಟೀಚರ್ಸ್ಕಿಂತಲೂ ಅವರು ಕಡಿಮೆ ಅಂತ ನನ್ನ ಭಾವನೆ ಅಷ್ಟೊಂದು ಬುದ್ಧಿವಂತರು ಇದ್ದೀರಿ ಕೆ ಜಿ ಅಲ್ಲಿ ಶಿಕ್ಷಕರು ಅಲ್ಲಿ ಎಲ್ ಕೆ ಜಿ ಮಗುಗೆ ಒಂದು ವರ್ಷಕ್ಕೆ ನಾಲ್ಕು ಲಕ್ಷ ತಗೊಂತಾರೆ ಇಲ್ಲಿ ನಿಮಗೆ ಸಾವಿರ ರೂಪಾಯಿಗಳಲ್ಲಿ ಸಾವಿರಾರು ರೂಪಾಯಿಗಳಲ್ಲಿ ನಿಮ್ಮ ಶಿಕ್ಷಣ ಮುಗಿತದೆ ಅಲ್ಲಿ ಮಕ್ಕಳು ಹುಟ್ಟಿದ ತಕ್ಷಣವೇ ಅವರಿಗೆ ಮಕ್ಕಳ ಅಪ್ಪ ಅಮ್ಮ ಅಂದರೆ ಒಂದು ಬಜೆಟ್ ಹಾಕೋಬೇಕಾಗುತ್ತೆ ಓಹ್ ಇಂಥ ಶಾಲೆ ಓದಿಸ್ಬೇಕು ನಮಗೆ ಇಷ್ಟು ಖರ್ಚು ಬರುತ್ತೆ ಈಗಾಗುತ್ತೆ ಅಂತ ಆದರೆ ಈ ನಮ್ಮ ತಾಯ್ನಾಡು ಈ ಏನು ನಾವು ಕೆ ಜಿ ಇದೆ ಈ ಕೆ ಜಿ ಎಫ್ ಅಲ್ಲಿ ಅಂಥ ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇದೆ ಇದು ನಿಜಕ್ಕೂ ಕೆ ಜಿ ಎಪ್ಪು ನಮ್ಮೆಲ್ಲರ ಹೆಮ್ಮೆ ಈ ಕೆ ಜಿ ಎಫ್ ಅಲ್ಲಿ ಇನ್ನೊಂದು ವಿಶೇಷ ಏನಂದರೆ ವಿಶೇಷವಾಗಿ ಕೋಲಾರ ನಮ್ಮಲ್ಲಿ ಆರ್ಥಿಕವಾಗಿ ನಾವು ಬ್ಯಾಕ್ವರ್ಡ್ ಆಗಿದ್ದೀವಿ ನಮ್ಮಲ್ಲಿ ಯಾವುದೇ ನಿರಂತರವಾಗಿ ರೈತಾಪಿ ವರ್ಗ ಅಭಿವೃದ್ಧಿ ಆಗೋ ತರ ಈ ಮಂಡ್ಯ ಟೈಪ್ ಯಾವುದೂ ನದಿಗಳು ನಮ್ಮ ಮುಂದೆ ಅರಿಯಲ್ಲ ನಾವು ಮಳೆ ನೀರಿನ ಮತ್ತು ಬೋರ್ವೆಲ್ಗಳ ಮೇಲೆ ಡಿಪೆಂಡ್ ಆಗಿರುವಂತಹ ರೈತಾಪಿ ವರ್ಗ ಅನೇಕ ಕಾರ್ಮಿಕರಿದ್ದಾರೆ ದಿನನಿತ್ಯ ಟ್ರೈನ್ಗಳಲ್ಲಿ ಪು ಅಂತ ಬೆಂಗಳೂರು ಅಂತ ಕಡೆ ಇಲ್ಲಿ ಜನ ಕಾರ್ಮಿಕರು ಹೋಗಿ ಬರ್ತಾರೆ ಶ್ರಮಜೀವಿಗಳಿದ್ದಾರೆ ಆ ಶ್ರಮಜೀವಿಗಳು ಇಷ್ಟೆಲ್ಲ ಕಷ್ಟಗಳಲ್ಲಿ ಇದ್ರೂ ಸಹಿತ ಯಾವತ್ತಿಗೂ ನಮ್ಮ ಕೋಲಾರ ಶಿಕ್ಷಣದಲ್ಲಿ ಯಾವತ್ತೂ ಕುಂಠಿತ ಆಗಿಲ್ಲ ಕಾರಣ ಏನಂದ್ರೆ ಇಲ್ಲಿ ನೀವು ಒಂದು ಹಿಸ್ಟ್ರಿ ತೆಗೆದು ನೋಡ್ರಿ ಆ ಹಿಸ್ಟ್ರಿ ಏನ್ ಹೇಳುತ್ತೆ ಅಂದ್ರೆ ಮೊದಲು ಕೆ ಎಸ್ ಒಂದು ಹೋಗ್ರಿ ಆ ಕೆ ಎಸ್ ಹೋಗಿದ ತಕ್ಷಣನೇ ಕರ್ನಾಟಕ ಅಡ್ಮಿನಿಸ್ಟ್ರೇಷನ್ ಅಲ್ಲ ಕೋಲಾರ ಅಡ್ಮಿನಿಸ್ಟ್ರೇಷನ್ ಅನ್ನೋರು ಯಾಕಂದ್ರೆ ಪಾಸ್ಔಟ್ ಆದ್ರೆ ಆಲ್ಮೋಸ್ಟ್ ಆ ಎಲ್ಲ ಕೋಲಾರ ಹೆಸರೇ ಇರ್ತಾ ಇತ್ತು ಅಂದ್ರೆ ಅಂತ ಜ್ಞಾನ ಇದೆ ಕೋಲಾರದಲ್ಲಿ ನೀವು ಪ್ರಯತ್ನ ಪಟ್ಟರೆ ಸಾಕು ಸಕ್ಸಸ್ ಆಗ್ಬಿಡ್ತೀರಿ ನಮ್ಗೆ ಗೊತ್ತಿಲ್ಲ ನಿಮ್ಮ ಮಕ್ಕಳೇ ಮುಂದಿನ ದಿನಗಳಲ್ಲಿ ಡಾಕ್ಟ್ರು ಇಂಜಿನಿಯರ್ಗಳು ತಹಸೀಲ್ದಾರ್ ಸಿನೂ ಆಗಿ ನಿಮ್ ಮನೆಗೆ ಬರಬಹುದು ಅಂತ ಜ್ಞಾನವಂತರಲ್ಲಿ ಇದ್ದಾರೆ ಇಂಥ ಸುಸಂಜೆಯಲ್ಲಿ ಹೇಳ್ತಾರೆ ಸಂಜೆ ಹೊತ್ತು ಈ ಸಂಜೆ ಹೊತ್ತು ಯಾಕೆ ಈ ಬೈ ಅಲ್ಲಲ್ಲಿ ಕೆಲವರಲ್ಲ ಸ್ಟೇಡಿಯಂಗಳಲ್ಲಿ ಓಪನ್ ಅಲ್ಲಿರಲ್ಲ ದೊಡ್ಡ ದೊಡ್ಡ ಹಾಲುಗಳಲ್ಲಿ ಮಾಡ್ತಾರೆ ಈ ಓಪನ್ ಪ್ಲೇಸನ್ನು ನೋಡಿದ್ರೆ ನಾನು ಸ್ವಲ್ಪ ದೇವರಲ್ಲಿ ನಂಬಿಕೆ ಇಟ್ಟಿರೋಂಥವನು ದೇವಾನು ದೇವತೆಗಳು ಈ ಇದನ್ನ ಬೋಧುವಳಿ ಕಾಲ ಅಂತಾರೆ ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ಆ ಬೋಧುಳಿ ಲಗ್ನದಲ್ಲಿ ಗೋವುಗಳು ಮನೆಗೆ ಹೋಗುವ ಸಮಯದಲ್ಲಿ ದೇವರುಗಳು ಕೂಡ ಇಂಥ ಆಕಾಶದಲ್ಲಿ ಆಶೀರ್ವಾದ ಮಾಡ್ತಾರೆ ಅಂತಾರೆ ಇದಕ್ಕೆ ನೋಡಿ ಇಂಥ ಬಯಲಲ್ಲಿ ನನಗೆ ಒಂದು ಈ ಮಕ್ಕಳನ್ನೆಲ್ಲ ನೋಡ್ತಾ ಇದ್ರೆ ಈಗ ಒಂದು ಈ ಆಕಾಶ ತೆರೆದ ಭಾಗದಲ್ಲಿ ನಿಮ್ಮನ್ನೆಲ್ಲ ನೋಡಿ ನಾನು ನಿಜಕ್ಕೂ ಎಲ್ಲೋ ಒಂದು ಕಡೆ ವಿಶೇಷವಾದಂಥ ಜಾಗಕ್ಕೆ ಬಂದಿದ್ದೀನಿ ಅನ್ನೋ ಒಂದು ಫೀಲ್ ಆಗ್ತಾ ಇದೆ ಆ ಭಗವಂತ ನಿಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯ ರೂಪಿಸಲಿ ಈ ಶಿಕ್ಷಣ ಸಂಸ್ಥೆ ಒಳ್ಳೆ ಗುಣಮಟ್ಟದ ಶಿಕ್ಷಣ ನೀಡ್ತಾ ಇದೆ ಈ ಸಂಸ್ಥೆ ಇನ್ನಷ್ಟು ಮಗದಷ್ಟು ಚೆನ್ನಾಗಿ ಬೆಳೀಲಿ ಈ ಶಾಲೆ ಬೆಳೆದಷ್ಟು ದೊಡ್ಡ ಕೆಜಿಎಫ್ಗೆ ಒಂದು ಆಸ್ತಿಯಾಗಿ ಬೆಳೀಲಿ ಅಂತ ಆಶಿಸುತ್ತ ನಮ್ಮನ್ನು ಸಹ ಕರೆದು ಇಲ್ಲೆಲ್ಲ ಒಂದು ಅಂತ ಸೊಗಿದ್ವು ಅದಕ್ಕೋಸ್ಕರ ನಾನು ಇಲ್ಲಿ ಮಾತಾಡಿದಾಗ ಮಾತ್ರ ಬಂದಿದ್ದೀನಿ ನಾನು ಲಕ್ಷ್ಮೀನಾರಾಯಣ ದೇವ್ರೀಡ ಅದೇ ಕೆಜಿಎಫ್ ತಾಲೂಕಿನವರು ನಮ್ದು ಅನೇಕ ಶಾಲೆಗಳು ಬೇತ್ಮಂಗಲ ಮತ್ತು ಕೋಲಾರದಲ್ಲಿದೆ ನಮ್ದು ಸಾವಿರಾರು ಜನ ಮಕ್ಕಳು ಇದ್ದಾರೆ ಆದ್ರೆ ಇಷ್ಟೊಂದು ಜಾಗ ಇಲ್ಲ ಅಷ್ಟೇ ನಮ್ಮ ಸರಜ ಮೇಡಮ್ ಅವರು ಒಳ್ಳೆ ಜಾಗದಲ್ಲಿ ಶಾಲೆ ಮಾಡಿದ್ದಾರೆ ಯಾರು ಎದುರುಗಡೆ ಪೇರೆಂಟ್ಸ್ ಇದ್ದೀರೋ ನಾನು ನಿಮ್ಮನ್ನ ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ ನಾನು ಉಗಳನ್ನು ಕೇಳಿದ್ರೆ ದೇಶದಿ ನಿಮ್ಗೆಲ್ಲ ಕೂಡ ಅದನ್ನು ಒಂದು ಒಂದು ವೀಟ್ ಕಿಟ್ಟ ಇರ್ಕೊಂಡು ಚಿನ್ನ ಪ್ರಸಂಗ ಎಲ್ಲರಿಗೂ ಕೂಡ ಹಿಂದೆ ಸ್ಕೂಲೇ ಸೇರ್ಕೊಂಡು ಸ್ಕೂಲ್ ಎಲ್ಲ ಆಟೋ ಅಂಡ್ ನಾನು ಉಗಳನ್ನು ಕೇಳಿ ಕೇಳಿದ್ರೆ ನಾನು ಬೇಜಿಂದ ನಾನು ತಪ್ಪಿಂದ ಕೂಡ ನಾನು ಮನ್ನಿ ಮನ್ನಿ ಜೈಕೋ ಅದಕ್ಕೋಸ್ಕರ ಎಲ್ಲರೂ ಕೂಡ ಅದನ್ನು ಮಕ್ಕಳನ್ನ ಈ ಒಂದು ಶಾಲೆಗೆ ಸೇರಿಸಿ ಕಾರಣ ಏನು ಅಂತ ಹೇಳಿದ್ರೆ ಒಳ್ಳೆ ಶಾಲೆ ಒಳ್ಳೆ ಮನಸ್ಸಿನಿಂದ ಸರೋಜ ಮೇಡಮ್ ಅವರು ಮಾಡ್ತಿದ್ದಾರೆ ಮುಖ್ಯ ಶಿಕ್ಷಕರು ಸುಜಾತ ಮೇಡಮ್ ಅವರು ಕೂಡ ಇದ್ ಮಾಡ್ತಾ ಇದಾರೆ ಇಲ್ಲಿ ನಾನು ಹಾಗೆ ಮುನಿಯಪ್ಪನವ್ರಿಗೆ ಎಪ್ಪತ್ತು ಕೆಲಸ ಆದ್ರೂ ಕೂಡ ಇದೇ ಶಾಲೆಗೆ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಮತ್ತೆ ನಮ್ಮ ಸಿ ಆರ್ ಕೆ ಸುಬ್ರಮಣಿ ಅವರು ಮತ್ತೆ ಈಗ ತಾನೇ ಹುಡುಗ ಸುಮನ್ ಭಾರಿ ಚೆನ್ನಾಗಿ ಮಾತಾಡ್ದ ಕನ್ನಡದಲ್ಲಿ ಅಚ್ಚುಕಟ್ಟಾಗಿ ಪ್ರತಿಯೊಂದನ್ನು ಚೆನ್ನಾಗಿ ಹೇಳಿದ್ದಾನೆ ಆದ್ರಿಂದ ಮಕ್ಕಳು ಜನ ಇದ್ದಾರೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ ಇಲ್ಲಿ ಮೊದಲು ಶಾಲಾ ವರದಿ ಬರಬೇಕಾಗಿತ್ತು ವರದಿ ಕೂಡ ಬಂದಿಲ್ಲ ಅಂದ್ರೆ ಕೆ ಎಸ್ ಎಫ್ ಇಂದ ನನ್ನ ಎಲ್ಲ ಡಿಗ್ರಿ ವರ್ಗೂ ಪ್ರೈಮರಿ ಸ್ಕೂಲ್ ಇಂದ ಏಡ್ ಎಡು ಎಲ್ಲಾ ಶಾಲೆಗಳಿಂದ ಕೂಡ ಕೆ ಜಿ ಇಂದ ಒಂದು ಐವತ್ತು ಜನ ಟೀಚರ್ಸ್ ನಮ್ಮ ಶಾಲೆಗಳಿಗೆ ಬರ್ತಾರೆ ನಮ್ಮ ಶಾಲೆಗಳಿಗೆ ಕೆಜಿಎಫ್ ಇಂದ ಒಂದು ಐವತ್ತು ಜನ ಟೀಚರ್ಸ್ ಆದರೂ ಬರ್ತಾರೆ ಅದರಿಂದ ನಮಗೆ ಸ್ವಲ್ಪ ಸ್ವಲ್ಪ ತಂಗ್ಳು மாட்டும்புகின்றேன்ரம் போது ஒரு சின்ன வாடகை வீட்டுல அது எல் கேஜி நர்சரிய ஆனா இன்னைக்கு இவ்வளவு பெருசா வளர்ந்து இருக்குதுன்னு சொன்னா அவங்களுக்கு நான் சின்ன ஒரு பேர் வைக்கலாம்னு ஆசைப்படுறேன் அது என்னன்னா அவங்க ஒரு லேடி டயர் பல போராட்டங்களை சந்திச்சு இத்தனை உருவாக்கி இருக்காங்கன்னா அதுவும் ஒரு தனி லேடியா நின்று சாதிச்சிருக்காங்கன்னு நினைக்கும் போது எங்களுக்கு ரொம்ப பெருமையா இருக்கு எங்க வார்டில அதுவும் இத்தனை ஸ்டூடெண்ட்டுங்களை உருவாக்கி ஒரு ஸ்டூடெண்ட் ரெண்டு ஸ்டூடெண்ட்டு உருவாக்கி இருக்கிறது பல டாக்டர்ஸையும் பல இன்ஜினியர்களையும் இங்கே உட்கார்ந்து இருக்காங்க அப்படிப்பட்ட ஒரு படிப்பு அவங்களுக்கு கொடுத்து அவங்கள உருவாக்கி இருக்காங்க நான் தயவுசெய்து பெற்றோர்களுக்கு சொல்றது ஒன்னே தான் எங்க போனாலும் உங்ககிட்ட சொத்து எவ்வளவு இருக்குதுன்னு யாரும் இல்ல உன் பிள்ளைங்க நல்லா படிக்கிறாரா அப்படின்னு தான் கேக்குறாங்க இந்த ஸ்டேஜ் மேல வந்து உங்க பிள்ளைங்க ஆடும் போது நீங்க படுற சந்தோஷம் இருக்கு பத்தியா அது பெரிய சந்தோஷம் அந்த முயற்சிக்கு காரணமே சர்வமஸ் தான் செய்து நான் அவங்களை இந்த மேடையில இங்க வரணும்னு நான் அவங்களை கேட்டிருக்கிறேன்

ಹೆಡ್ ಮಿಸ್ಟ್ಕೋ ಈಗ நன்றி ನಲ್ಲೋಕಿ ವರ್ಷ ಮುಗಿತಾ ಬರ್ತಾ ಇರಬೇಕಾದ್ರೆ ಶಾಲಾ ವಾರ್ಷಿಕೋತ್ಸವ ಅಂತ ಎಲ್ಲ ಶಾಲೆಗಳಲ್ಲೂ ಮಾಡ್ತಾರೆ ಅದೇ ತರಹ ಈ ಶಾಲೆಯಲ್ಲೂ ಕೂಡ ಇವತ್ತು ಹಮ್ಮಿಕೊಂಡಿದ್ದಾರೆ ಏನಪ್ಪಾ ಅಂತಂದರೆ ಮುಂದೆ ಎಸ್ ಎಲ್ ಸಿ ಪರೀಕ್ಷೆಗೆ ಹೋಗ್ತಕ್ಕಂತಹ ಮಕ್ಕಳು ೋಸ್ಕರ ದೇವರಲ್ಲಿ ಬೇಡಿಕೆ ಮಾಡಿಕೊಂಡು ಅವರು ಒಳ್ಳೆಯ ಪರೀಕ್ಷೆಯನ್ನು ಒಳ್ಳೆಯ ರೀತಿಯಲ್ಲಿ ಪರೀಕ್ಷೆಯನ್ನು ಮಾಡಲಿ ಅಂತ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂತಹ ಈ ಶಾಲಾ ಕಮಿಟಿಯವರಿಗೆ ಹಾಗೂ ಎಲ್ಲ ಶಿಕ್ಷಕ ವೃಂದದವರು ಸೇರಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ಈ ಶಾಲೆ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಹೊಂದಲಿ ಹಾಗೂ ಹೆಚ್ಚು ಹೆಚ್ಚು ಮಕ್ಕಳು ಕೆರ್ಗಡೆಯಾಗಲಿ ಅಂತ ಹೇಳ್ತಾ ಈ ನಾಲ್ಕು ಮಾತುಗಳನ್ನು ಆಡಲು ಅವಕಾಶ ಕೊಟ್ಟಂತ ಸಾರು ಅವ್ರಿಗೆ ನಾವು ಆಹುರ ಸರ್ ಸುಬ್ರಹ್ಮಣ್ಯ ಸಾರು ಎಲ್ಲಾರ್ಗೂ ನಮಸ್ಕಾರ ಹೇಳ್ಬಿಟ್ಟು ಇಲ್ಲಿ ಇಷ್ಟು ದೊಡ್ಡ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಅಂತ ಸರ್ವಮಿಸ್ಗೆ ನಾವು ಧನ್ಯವಾಗಿ ಹೇಳಬೇಕು ಯಾಕಂದರೆ ಚಿಕ್ಕ ಚಿಕ್ಕ ಎರಡು ಎಲ್ ಕೆ ಜಿ ಯು ಕೆ ಜಿಯಿಂದ ಇಟ್ಕೊಂಡು ಬಂದು ಇವತ್ತು ಜನಸಂಖ್ಯವ್ರಿಗೂ ಮಾಡ್ತಾ ಇದ್ದಾರೆ ಅವ್ರಿಗೆ ನಾವು ಎಷ್ಟು ಹೇಳೋದನ್ನು ತಪ್ಪಾಗೋದಿಲ್ಲ ನೈಟ್ ವಾಚ್ ಮ್ಯಾನ್ ಕೂಡ ಇಡಲ್ಲ ಆ ಅಮ್ಮ ವಾಚ್ ಎಡ್ಮಿಸ್ತರ ನಡ್ಸ್ಕೊಳ್ತಾ ಇಲ್ಲ ನೈಟ್ ಎಲ್ಲ ತಿರ್ಗಾಡ್ಕೊಂಡು ಮಕ್ಕಳಿಗೆ ಏನು ಮಾಡಬೇಕು ಏನು ಹೆಂಗ ಎಲ್ಲೆಲ್ಲ ಹೋಗಬೇಕು ಯಾವ ಜಾಗದಲ್ಲಿ ಏನ್ ಮಾಡ್ಬೇಕಂತ ಪ್ರತಿ ದಿನ ಅಮ್ಮ ಆಲೋಚನೆ ಇರುತ್ತೆ ಒಂದ್ ನಿಮಿಷ ತಮಿಳ್ ಪ್ಲೇಸ್ ಹಂಗ ನಮ್ಮ ಸರ್ ಮಿಸ್ ಒಂದ್ ಯಾವ್ಲ ನಮ್ಮ ಚೌಡದ ಪತ್ತಿ ನಮ್ಮ ಅವ್ನ ಯಾವ್ಲ ಪತ್ತಿ ನಾವ್ ಯಾವ್ಲ ಪತ್ತಿ ಅಂದ್ರೆ ನಮ್ಮ ಇಲ್ಲ ಏನ ಸರ್ ಮಿಸ್ ಒಂದೇ நீக்கு சாதவம் மிச்ச சுதா மிச்ச ஒரு மூணு பேர் சேர்ந்து நீக்கு ஒரு ஸ்கூல உருவாக்கிறாங்கன்னா மூணு லேடிஸ் சேர்ந்து இந்த ஸ்கூல் உருவாக்கிறது கம்மியான சரம் சொன்ன கம்மியா இடம் போட முடியாது சரம் இவ்வளவு பெரிய இடம் பண்ணி இவ்வளவு பசங்களுக்கு எஜுகேஷன் கொடுத்து யார் சப்போர்ட் ஆம்ல சப்போர்ட் இல்ல நம்மக்கு எல்லாமே அவங்க வந்து சிங்கிள் சப்போர்ட்ல பண்ணி நம்ம என்ன சொல்றேன்னா இன்னொரு விஷயம் சொல்லிக்கிறாங்க பேரண்ட்ஸ்க்கு அந்த என்கரேஜ் பண்ணுங்க நம்ம ஊர் நம்ம ஏரியால இருக்கிற ஸ்கூலு பசங்களை சேர்த்து என்கரேஜ் பண்ணுங்க

நாங்கள் ரெண்டு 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 வார்த்தை எனக்கு கொடுத்த இவங்களுக்கும் சர்வமிஷங்களுக்கும் இந்த மேனேஜ்மெண்ட் ஸ்கூல் காரங்களுக்கும் இந்த ப்ரெஸ் காரங்களுக்கும் இங்கே எல்லாருக்கும் வந்திருக்கோம் லீடர்ஸ்க்கு எல்லாருக்கும் நன்றி தெரிவிச்சுக்கொண்டு ரூபா மேடம் வர மாதிரி இருந்துச்சு அவங்களுக்கு இன்னைக்கு ப்ரோக்ராம் வந்து பெங்களூர்ல ஏதோ அர்ஜென்ட் ப்ரோக்ராம்னால செஷன் இருக்கிறதுனால அவங்க வர முடியல சீஃப் மினிஸ்டர் கிட்ட இருக்கிறாங்க அவங்க அதனால வர முடியல அதுக்கு நாங்கள் வருத்தம் தெரிவிச்சுக்கிறோம் ಬಿಸಿ ಬಿಸಿ ಜೊತೆಯಲ್ಲಿ ಮೆಣಸಿನಕಾಯಿ ಚಟ್ನಿ ಪೆಟ್ನೆ ಕಾಲಾ ಜೊತೆ ಮದುವೆ ಮೈಸೂರು ಪಾಕ್ ತಗೊಳಕ್ಕೂ ಬೆಣ್ಣೆ ದೋಸೆ ಶ್ರೀಮತಿ ಮತ್ತು